ಸಿಗ್ನಲ್ ಮಾಡಿದ ಫೈಲ್ ಇಲ್ಲ ಐತೆ, ತಗೋರಿ, ಚಂದ ನೋಡ್ಕೊರ್ರಿ ಮತ್ತ.
ನೋಡು ರಮಣ, ಚೆನ್ನಾಗಿ ನೋಡು. ನಿನ್ನ ಕಣ್ಣು ತುಂಬ ಎರಡು ತೆರೆದು ನೋಡು. ನಿನ್ನ ತಂದೆ ತಾಯಿಯರು ಹಿಂದೆ ಶಿಂಚಿನವರ ಹೆಸರಿಗೆ ಬರೆದಿಟ್ಟ ಕಾಗದ ಪತ್ರದ ಬೆಲ್ಲಿದು. ಅವಳನ್ನು ಮನಸ್ಸಾರಿಯಾಗಿ ಮದುವೆ ಆದ ಮೇಲೆ ಅದು ಎಲ್ಲ ಸರ್ವಾಸ್ತಿಯು ಸೀದಾ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದೇನೆ. ಹೇಯ್! ನೋಡು ಹೇಗಿದೆ ಈ ಒಂದಕ್ಕೊಂದರ ವೈಭವದ ದರ್ಬಾರ್.
ತಂಗಿ, ಇದೇನಮ್ಮ 12 ತಲೆಮಾರಿನ ನಂತರ ನೀನು ನನ್ನ ವಂಶದಲ್ಲಿ ಹೆಣ್ಣು ಮಗಾಗಿ ಹುಟ್ಟಿದೆ. ಅವ್ವ ಅಪ್ಪ ಮಗಳು ಹುಟ್ಟಿದಳೆಂಬ ಮೋಹದಲ್ಲಿ ಅಜ್ಜ ಮುತ್ತಜ್ಜರ ಗಳಿಸಿದ ಆಸ್ತಿ ಅಂತಸ್ತನ್ನು ನಿನ್ನ ಪಾಲಿಗೆ, ನಿನ್ನ ಹೆಸರಿಗೆ ಬರೆದಿಟ್ಟಿದ್ದ ಕಾರಣ ಯಾವುದೋ ಯಾವುದೋ ಒಂದು ಬೀದಿ ಬಿಕಾರ ನಾಯಿಗೆ ಬರೆದಿದ್ದಲ್ಲಮ್ಮ, ಬರೆದು ಕೊಟ್ಟೆಲ್ಲ.
ಹೌದು, ನನ್ನ ಹೆಸರಿಗೆ ಬರ್ದಿರೋ ವಿಲ್ ನಾನು ಯಾವಾಗ ಹೇಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಹೋಗಲಿ ಬಿಡು ತಂಗಿ, ನಮಗೆ ಆಸ್ತಿ ಅಂತಸ್ತು ಏನೂ ಬೇಡ. ಮುತ್ತಿನಂತ ಬಂಗಾರನಂತ ನನ್ನ ತಂಗಿ ಬೇಕು. ನನಗೆ ತಂಗಿ ಬೇಕವ್ವ, ಯಾವ ಆಸ್ತಿ ಅಂತಸ್ತು ಬೇಡಮ್ಮ, ಬೇಡ.
ನೋಡಿ, ಅಣ್ಣ ತಮ್ಮಂದ್ರು ನನ್ನ ಗಂಡ ಹೇಳಿದಂತೆ ಕೇಳ್ಕೊಂಡು ತಪ್ಪಿಗೆ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ರೆ ನಿಮಗೆ ಒಳ್ಳೆಯದು. ಇಲ್ಲದೆ ಹೋದ್ರೆ ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ, ನೀವೆಲ್ಲೇ ಅದು ಹೊರಟು ಹೋಗಬಹುದು, ನನಗೆ ಅಭ್ಯಂತರವಿಲ್ಲ.
ಅಮ್ಮ, ಎಷ್ಟು ಸರಳವಾಗಿ ಮಾತನಾಡಿದೆಯಮ್ಮ. ನೀನು ಚಿಕ್ಕವಳಿದ್ದಾಗ ತಾಯಿ ಇಲ್ಲದ ಕೊರಗು ಬರಬಾರದೆಂದು ನಿನಗೆ ನಾನು ತಲೆಯನ್ನು ಬಾಚಿ ಹೆಣಲು ಹಾಕಿ ಆ ಚಂದಮಾಮನನ್ನು ತೋರಿಸಿ ಊಟವನ್ನು ಮಾಡಿಸಿ ನಿನಗೆ ನಾನು ತಾಯಿಯ ಸ್ಥಾನ ಕೊಟ್ಟೆಮ್ಮ, ತಾಯಿಯ ಸ್ಥಾನವ ಕೊಟ್ಟೆ. ಇನ್ನು ತಂದೆ ಇಲ್ಲದ ಕಾರಣ ತಂದೆಯ ಕೊರಗು ಕಾಣಬಾರದೆಂದು ಹಗಲು ರಾತ್ರಿ ಹೆಗಲ ಮೇಲೆ ಕುಳ್ಳುರಿಸಿ ನಿನ್ನನ್ನು ರಕ್ಷಿಸಿ ನಾನು ನಿನಗೆ ತಂದೆಯ ಸ್ಥಾನ ಕೊಟ್ಟೆಮ್ಮ, ತಂದೆಯ ಸ್ಥಾನ ಕೊಟ್ಟೆ.
ತಂಗಿ ತಂಗಮ್ಮ, ಇನ್ನು ದೂರದ ಸಿಟಿಯಲ್ಲಿ ನೀನು ಕಾಲೇಜು ಕಲಿತಂತು ನನ್ನ ತಂಗಿಗೆ ಯಾವುದೇ ತೊಂದರೆ, ಹಣದ ತೊಂದರೆ ಆಗಬಾರದೆಂದು ಹಗಲು ರಾತ್ರಿ ಬಿಸಿಲು ಎನ್ನದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ನಿನಗೆ ಓದಿಸೆ ತಂಗಮ್ಮ. ಇದನ್ನೆಲ್ಲ ಮರೆತು ಬಿಟ್ಟೆ ನಮ್ಮ, ಮರೆತು ಬಿಟ್ಟೆ. ನೋಡು ತಂಗಮ್ಮ, ಮುಂಗೈಗೆ ಬಳಿ ಬಂದ ಕ್ಷಣ ಈ ಅಂಗೈಯನ್ನು ಮರೆಯಬಾರದು ತಂಗಿ, ಅಂಗೈಯನ್ನು ಮರೆಯಬಾರದು.
ಲೇ ರಮಣ, ಕೆಲಸಕ್ಕೆ ಬಾರದ ವಿಷಯಗಳನ್ನು ಅವಳಿಗೆ ತಿಳಿಸಿದರೆ ಏನು ಪ್ರಯೋಜನ ಇಲ್ಲ. ನೋಡು, ಮನಸ್ಸು ಬದಲಾಯಿಸಬೇಕಂದರೆ ಅದು ನಿನ್ನ ಭ್ರಮೆ.
ಏ ವಜ್ರ, ಅಯ್ಯೋ ನೀನು.
ನನ್ನ ಕೈ ಹಿಡಿದ ಪತಿಗೆ ನನ್ನ ಕಣ್ಣೆದುರಿನಲ್ಲಿ ಅವರ ಮೇಲೆ ಕೈ ಮಾಡ್ತೀಯ? ಹೊರಟೋಗೋ ಇಲ್ಲಿಂದ.
ನನ್ನ ತಂಗಿ,
ಸಾವುಕಾರ.
ಸಾಕು,
ನನ್ನ ತಂಗಿ ನನಗೆ ಕೊಟ್ಟ ಕಿ ಕಾಣಿಕೆ ಕಪಾಳ ಮೋಕ್ಷೆ.
ಮುಚ್ಚ ಬಾಯ್. ಇನ್ನು ಮುಂದೆ ನನ್ನ ನಿನ್ನ ತಂಗಿ ಅಂತ ಕರಿಬೇಡ. ಏ ಥು. ನಿನ್ಗೆ ಅಣ್ಣ ಅಂತ ಕರೆಯೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ಆ ಯೋಗ್ಯತೆ ನೀನು ಕಳ್ಕೊಂಡಿದೀಯ. ಏನ್ ನೋಡ್ತಿದ್ಯಾ? ಹೊರಟೋಗ ಮನೆ ಬಿಟ್ಟು, ಹೊರಟೋಗ ಇಲ್ಲಿಂದ.
ಸಾವುಕಾರ, ಕೆಂಚನ ಅವ್ರು ಹೇಳ್ದಂಗ ಬರೋಬರ ಐತ್ರಿ. ಈ ಮಗನ ಮನಿ ಬಿಟ್ಟು ಹೊರಗೆ ಹಾಕೋದು ಭಾಳ ಚಲೋ ಅನಿಸ್ತೈತಿ ನನಗೆ.
ಆಯ್ತು ಚಾರ್ಲಿ. ಮಿಸ್ಟರ್ ರಮಣ, ಮನೆಯ ಯಜಮಾನರ ಅಪ್ಪಣೆಯಾದ ಮೇಲೆ ತಮ್ಮ ಕೆಲಸ ಈ ಮನೆಯಲ್ಲೇನೋ? ಹೊರಟೋದ ಮನೆಯಿಂದ.
ಏ ವಜ್ರ, ಏ ವಜ್ರಕಾಂತ, ನಮ್ಮ ತಮ್ಮ ಹುಲಿಯ ಬಂದರೆ ನಿನ್ನನ್ನು ಹರಿದು ತಿನ್ನುತ್ತಾನೆ ನಿನ್ನನ್ನು.
ಲೇ ರಮಣ, ಲೇ ಮಗನ, ಈ ಅರಮನೆಯಲ್ಲಿ ಹೊಲಸು ನಾಯಿ ಎದುರು ಎತ್ತಬೇಡ. ಸುಮ್ಮನೆ ಈ ಮನೆಯಿಂದ ಆಚೆ ಹೋಗೋ ಮಗನ.
ಎಲ್ಲವಾದರೆ ಬೀದಿ ನಾಯಿಗಳಿಗೆ ಹೊಡೆದಂತೆ ಹೊಡೆದು ಸಾಯಿಸಬೇಕಾಗ್ತದೆ. ಎಚ್ಚರವಿರಲಿ ನಿನಗೆ.
ಲೇ ವಜ್ರ, ನಿನ್ನ ಹೊಲಸು ಕಾಲಿನಿಂದ ನನ್ನನ್ನು ಒದ್ಯ. ನನ್ನ ತಮ್ಮ ಹುಲಿಯ ಏನಾದರೂ ನೋಡಿದ್ರ ನಿನ್ನ ಎರಡು ಕಾಲನ್ನು ಕತ್ತರಿಸಿ ಆ ನಾಯಿ ನೆರಿಗೆ ಹಾಕುತ್ತಿದ್ದ ನನ್ನ ತಮ್ಮ ಹುಲಿಯ.
ಲೇ ಕತ್ತ ಬೇಡವ ನನ್ನ ಮಗನ, ಆ ಹೊಲಸು ನಾಯಿ ಎದುರು ನನ್ನ ಮನೆಯಲ್ಲಿ ಎತ್ತಬೇಡ ಅಂತ ನಿನಗೆ ಹೇಳಿದನಲ್ಲೇ ಬಡ ಭಿಕಾರಿ ನನ್ನ ಮಗನ. ನೋಡು, ಸುಮ್ಮನೆ ಒಂದೇ ಒಂದು ಮಾತಿನಲ್ಲಿ ಹೇಳುತ್ತೇನೆ, ಹೊರಟು ಈ ಮನೆಯಿಂದ ಆಚೆ ಹೋಗು.
ಅಮ್ಮ ತಾಯಿ ದೇವರೇ, ಹೋಗುತ್ತೇನೆ ವಜ್ರಕಾಂತ, ಹೋಗುತ್ತೇನೆ. ಹೋಗುವ ಮುನ್ನ ಒಂದು ಮಾತು ಹೇಳಿ ಹೋಗುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಈ ಮೋಸ ವಂಚನೆಯಿಂದ ಬಡ ರೈತರನ್ನು ಬಡದು ತಿನ್ನುವ ಈ ನಿನ್ನ ರಾಕ್ಷಸ ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು. ಇಲ್ಲವಾದರೆ ಈ ರೈತನ ತಮ್ಮ ಹುಲಿಯ ಬಂದರೆ ನಿನ್ನನ್ನು ಹರಿದು ತಿನ್ನುತ್ತಾನೆ. ನನ್ನ ತಮ್ಮ ಹುಲಿಯ ಕುಖ್ಯಾತ ರೌಡಿಗಳ ಮಿಂಡ ನಿನ್ನ ದುಷ್ಟರ ಸಂಹಾರ ಮಾಡಿ ನಿನ್ನನ್ನು ರಕ್ತಕ್ಕೆ ಬಿಡುತ್ತಾನೆ. ಹುಷಾರ್. ನೀನಾದರೂ ಈ ಮನೆಯಲ್ಲಿ ಸುಖದಿಂದ ಬಾಳು, ನಾನು ಬದುಕಿ ಬರ್ತೇನೆ.
ನೆಲ್ಲ ವಜ್ರಕಾಂತ, ಸಾರಿ, ನೆಲ್ಲು ರಾಮಣ್ಣ, ನೆಲ್ಲು. ಈ ಮನೆಯಿಂದ ಆಚೆ ಹಾಗೆ ಹೋಗಬೇಡ. ನೀನು ತೊಟ್ಟಿರುವ ವಸ್ತು ವೈಡೂರ್ಯಗಳೆಲ್ಲವೂ ಈ ಮನೆಗೆ ಸೇರಬೇಕಾದದ್ದು. ಅಂದರೆ ಅವೆಲ್ಲ ನನಗೆ ಸೇರಬೇಕಾದದ್ದು. ನಾನೇ ರೈತರ ಮುಖಂಡ, ರೈತರ ಕಣ್ಮಣಿ, ರೈತರ ನಾಯಕನೆಂದು ಹಸಿರು ಟಾವಲ್ ಹೆಡಕ್ಕ ಮೇಲೆ ಹಾರಿಸಿ ಮಾತನಾಡ್ತಾ ಇದೆಯಲ್ಲ ರಮಣ, ಅದು ಕೂಡ ಇವತ್ತು ಅದು ನನ್ನ ಸೊತ್ತು. ಆ ಟಾವಲ್ ಕೂಡ ಇವತ್ತು ನನ್ನ ಪಾದಕ್ಕೆ ಅರ್ಪಣೆ ಮಾಡಿ ಈ ಮನೆಯಿಂದ ಆಚೆ ಹೋಗಲೇ ಬದ್ಮಾಶ ಮಗನೇ.
ಹೇ ಕ್ರೂರ ರಾಕ್ಷಸಿಯೇ, ಈ ಸದಾ ರೈತನ ಸುಖ ಸಂತೋಷಕ್ಕೆ ಹಾತೊರಿದ್ರ ಈ ಕಾಯಲು ಇಂಥ ರಾಕ್ಷಸನ ಪಾದಕ್ಕೆ ಅರ್ಪಣೆ ಮಾಡಬೇಕೆ? ಈ ಹಸಿರು ಟಾವಲ್ ಹಸಿರು ಕ್ರಾಂತಿಯ ಸಂಕೇತ. ಇದನ್ನು ಕೊಲೆಗಡಕರ ಪಾದಕ್ಕೆ ಅರ್ಪಣೆ ಮಾಡಬೇಕೆ ದೇವಾ ಶ್ರೀ ಬೀರೇಶ್ವರ? ನನ್ನ ತಂಗಿ ಸುಖ ಸಂತೋಷದಿಂದ ಬಾಳು ಬದುಕಬೇಕಾದ್ರೆ ನಾನು ಇವನು ಹೇಳಿದಂತೆ ಕೇಳಲೇಬೇಕು. ಇದು ನನ್ನ ಸ್ವಂತ ಸ್ವಾರ್ಥ ಎನ್ನಲು, ಆ ಕವಿ ಬರೆದ ಕಾರ್ಗತ್ತಲೆ ಎನ್ನಲು. ಈ ಹಸಿರು ಟಾವಲ್ ಲೇ ವಜ್ರಕಾಂತ, ಈ ಹಸಿರು ಟಾವಲ್ ತಾನೇ ಬೇಕು, ಕೊಡುತ್ತೇನೆ. ಕೊಡುವ ಮುನ್ನ ನಿನಗೊಂದು ಮಾತು ಹೇಳಿಕೊಡುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಈ ಹಸಿರು ಟ್ಯಾವಲ್ ಹಸಿರು ಕ್ರಾಂತಿ. ಹಸಿರು ಕ್ರಾಂತಿ ಅಂದ್ರೆ ಹಸಿರು ಟವಲ್ ಮನುಕುಲದ ಉಸಿರು. ಇದನ್ನು ರೈತರ ಉದ್ಧಾರಕ್ಕಾಗಿ ಬಳಸಬೇಕು ಹೊರತೆ ನೀನು ಅನ್ಯ ಮಾರ್ಗಕ್ಕೆ ಬಳಸಿದ್ದೆ ಆದರೆ ನಾನು ಈ ಮಣ್ಣಲ್ಲಿ ಮಣ್ಣಾಗಿ ಹೋದರು ಎದ್ದು ಬಂದು ನಿನಗೆ ಎದೆಯ ಒದೆಯುತ್ತೇನೆ, ಹುಷಾರ್.
ಲೇ ರಾಮಣ್ಣ, ಮೊದಲು ನೀನು ಬಿಚ್ಚಿಕೊಡಲೇ ಮಗನ ಟವಲ್. ಲೇ ರಮಣ, ನೀನು ತೊಟ್ಟಿರುವ ಈ ಬಟ್ಟೆಗಳನ್ನೆಲ್ಲ ಬಿಚ್ಚಿ ಈ ಮನೆಯಿಂದ ಅರಬತ್ತನೆಯಾಗಿ ಹೊರಟು ಹೋಗು.
ಚಾರೇ, ಹೋಗೋ. ಆ ರಮಣ ಎಲ್ಲಿಗೆ ಹೋಗುತ್ತಾನೆ, ಏನೇನು ಮಾಡುತ್ತಾನೆ ಎಂಬುದು ಸ್ವಲ್ಪ ಗಮನಿಸು. ಹೋಗು ಚಾರ್ಲಿ, ಹೋಗೋ.
ಒಟ್ಟ ವಿಚಾರ ಮಾಡಬೇಡ್ರಿ ಸಾವುಕಾರ. ಅವ ಎಲ್ಲಿ ಹೋಗ್ತಾನ ಒಂದೊಂದು.